ಶ್ರೀ ಗುರು ರುದ್ರಮುನಿ ಶಿವಯೋಗಿ ಪ್ರೌಢಶಾಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವಾರ್ಷಿಕ ವರದಿ. ಮಹಾತಪಸ್ವಿ ನಡೆದಾಡುವ ದೇವರು ಲಿಂಗೈಕ್ಯ ಶ್ರೀ ಗುರು ರುದ್ರಮುನಿ ಸ್ವಾಮೀಜಿ, ಕಾಯಕ ಯೋಗಿಗಳಾದ ಲಿಂಗೈಕ್ಯ ಶ್ರೀ ರೇವಣಸಿದ್ಧ ಮಹಾಸ್ವಾಮಿಗಳು ಹಾಗೂ ಅನುಷ್ಠಾನ ಮೂರ್ತಿಗಳಾದ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದೊಂದಿಗೆ ನಮ್ಮ ಶಾಲೆ ನಮ್ಮ ಹೆಮ್ಮೆ ಶಾಲಾ ವಾರ್ಷಿಕ ಮಹೋತ್ಸವ ಕಾರ್ಯಕ್ರಮದ ಹಬ್ಬದ ಸಡಗರದ ಸಂಭ್ರಮವನ್ನ ಆನಂದಿಸಲು ಇಂದು ನಮ್ಮ ಶ್ರೀ ಗುರು ರುದ್ರಮುನಿ ಶಿವಯೋಗಿ ಪ್ರೌಢಶಾಲೆ ಹಾಗೂ ಶ್ರೀ ರೇವಣಸಿದ್ದೇಶ್ವರ ಆಂಗ್ಲ ಮಾಧ್ಯಮ ಶಾಲಾ ಆವರಣದಲ್ಲಿ ಕಾಳೇನಹಳ್ಳಿ, ಕಪ್ಪನಹಳ್ಳಿ, ಅಂಬಾರಗೊಪ್ಪ ಹಾಗೂ ಅಂಬಾರಗೊಪ್ಪ ಗ್ರಾಮದ ಸುತ್ತಮುತ್ತಲಿನ ಸದ್ಭಕ್ತರು ಇಂದು ಇಲ್ಲಿ ಸೇರಿದ್ದೀರಿ. ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಬನ್ನಿ ನಮ್ಮ ಶಾಲೆ ನಡೆದು ಬಂದ ದಾರಿಯ ಒಂದು ಕಿರು ಹಿನ್ನೋಟವನ್ನ ನೋಡೋಣ. ಅಂಬಾರಗೊಪ್ಪ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂರ್ವದಲ್ಲಿ ಪ್ರಾಥಮಿಕ ಶಿಕ್ಷಣಕ್ಕೆ ಮಾತ್ರ ಅವಕಾಶವಿತ್ತು. ಗ್ರಾಮದಲ್ಲಿನ ಮಕ್ಕಳು ಏಳನೇ ತರಗತಿಗೆ ಮೊಟಕುಗೊಳಿಸಿ ಗಂಡು ಮಕ್ಕಳು ಹೈನುಗಾರಿಕೆಯಲ್ಲಿ ಪಾಲ್ಗೊಳ್ಳತೊಡಗುತ್ತಿದ್ದರು. ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಲು ಪೋಷಕರು ಯೋಚಿಸ್ತಾ ಇದ್ರು. ಪಟ್ಟಣಕ್ಕೆ ಬಂದು ಶಿಕ್ಷಣವನ್ನು ಮುಂದುವರೆಸಲು ಸಾಧ್ಯವಾಗ್ತಾ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ಊರಿನ ಪ್ರಮುಖರೆಲ್ಲರೂ ಸೇರಿ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ, ಇದಕ್ಕೆ ಪರಿಹಾರ ಕಂಡುಕೊಳ್ಳಬೇಕೆಂದು ಯೋಚಿಸಿ ನಮ್ಮ ಗ್ರಾಮದಲ್ಲಿಯೇ ಒಂದು ಪ್ರೌಢಶಾಲೆಯನ್ನ ತೆರೆದರೆ ನಮ್ಮ ಮಕ್ಕಳು ಶಿಕ್ಷಣವನ್ನ ಮುಂದುವರಿಸ್ತಾರೆ ಎಂದು ಶ್ರೀ ಆನಂದಪುರದ ಜಗದ್ಗುರುಗಳ ಬಳಿಗೆ ಬಂದು ಪ್ರೌಢಶಾಲೆಯನ್ನು ನಮ್ಮ ಗ್ರಾಮದಲ್ಲಿಯೇ ಪ್ರಾರಂಭಿಸುವ ಇಂಗಿತವನ್ನ ವ್ಯಕ್ತಪಡಿಸ್ತಾರೆ. ಇದೇ ಸಂದರ್ಭದಲ್ಲಿ ಕಾಳೇನಹಳ್ಳಿಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ರೇವಣಸಿದ್ಧ ಮಹಾಸ್ವಾಮಿಗಳವರು ಆನಂದಪುರಂನ ಜಗದ್ಗುರುಗಳನ್ನ ಭೇಟಿಯಾದಾಗ ಪ್ರೌಢಶಾಲೆ ಪ್ರಾರಂಭಿಸುವ ವಿಷಯ ತಿಳಿದು ಶಾಲೆಯನ್ನು ತಾವೇ ಪ್ರಾರಂಭಿಸುವುದಾಗಿ ಕೇಳಿಕೊಳ್ತಾರೆ. ಅದಕ್ಕೆ ಜಗದ್ಗುರುಗಳ ಸಮ್ಮತಿಯು ದೊರೆಯುತ್ತದೆ. ಇದರ ಉದ್ಘಾಟನೆಯನ್ನು ನಿಕಟಪೂರ್ವ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರ ಹಸ್ತದಿಂದ ದಿನಾಂಕ ಹತ್ತು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ನೆರವೇರಿಸಲಾಯಿತು.
AMBARAGOPPA ಗ್ರಾಮದ ಹಿರಿಯರ ಸಹಕಾರದಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶ್ರೀ ಗುರು ರುದ್ರಮುನಿ ಶಿವಯೋಗಿ ಪ್ರೌಢಶಾಲೆಯು ಪ್ರಾರಂಭವಾಗುತ್ತದೆ. ಗ್ರಾಮದ ಗ್ರಂಥಾಲಯದ ಕೊಠಡಿಯಲ್ಲಿ, ಆಂಜನೇಯ ದೇವಸ್ಥಾನದಲ್ಲಿ, ಹಾಲಸ್ವಾಮಿ ದೇವಸ್ಥಾನದಲ್ಲಿ, ಪ್ರಾಥಮಿಕ ಶಾಲೆಯ ಎರಡು ಕೊಠಡಿಗಳಲ್ಲಿ ಮೊದಲು ತರಗತಿಗಳನ್ನು ಪ್ರಾರಂಭಿಸಲಾಯಿತು. ಅಂಬಾರಗೊಪ್ಪದ ಹಿರಿಯರಾದ ಶ್ರೀ ಶೇಖರಪ್ಪನವರ ಸಹಕಾರದಿಂದ ಗಾವುಠಾಣ ಜಾಗವು ಪ್ರೌಢಶಾಲೆಗೆ ದೊರೆಯಿತು. ಶ್ರೀಮಠದಿಂದ ಒಂದು ಕೊಠಡಿ ಮತ್ತು ಗ್ರಾಮದ ಮತ್ತೊಬ್ಬ ಹಿರಿಯರಾದ ನಾಗಪ್ಪನವರು ಒಂದು ಕೊಠಡಿಯನ್ನು ಪ್ರಾರಂಭದಲ್ಲಿ ನಿರ್ಮಾಣ ಮಾಡಲು ಸಹಕರಿಸಿದರು. ನಂತರ ಎನ್ ವಿ ರಾಜಶೇಖರನ್, ಮಾಜಿ ರಾಜ್ಯಸಭಾ ಸದಸ್ಯರು, ಇವರಿಂದ ನಾಲ್ಕು ಲಕ್ಷ ರೂಪಾಯಿಗಳ ಸಹಾಯ ಅನುದಾನ ಪಡೆದು ಕೊಠಡಿಗಳನ್ನು ನಿರ್ಮಿಸಲಾಯಿತು.
ನಿಕಟಪೂರ್ವ ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪನವರು ಶಾಲಾ ಕೊಠಡಿಗಳಿಗೆ ಅನುದಾನ ನೀಡಿರುತ್ತಾರೆ. ಶಿವಮೊಗ್ಗ ಜಿಲ್ಲೆಯ ಹೆಮ್ಮೆಯ ಲೋಕಸಭಾ ಸದಸ್ಯರಾದ ಮಾನ್ಯ ಶ್ರೀ ಬಿವೈ ರಾಘವೇಂದ್ರ ಅವರು ಶಾಲೆಯ ಕೊಠಡಿಗಳಿಗೆ ಕಾಂಪೌಂಡ್ಗೆ ಅನುದಾನ ನೀಡಿರುತ್ತಾರೆ. ಮಲ್ನಾಡ್ ಅಭಿವೃದ್ಧಿ ಮಾಜಿ ಅಧ್ಯಕ್ಷರಾದ ಮಾನ್ಯ ಶ್ರೀ ಗುರುಮೂರ್ತಿ ಅವರು ಶಾಲಾ ಕಟ್ಟಡಕ್ಕೆ ಅನುದಾನ ನೀಡಿರುತ್ತಾರೆ. AMBARAGOPPA ಗ್ರಾಮ ಪಂಚಾಯಿತಿಯಿಂದ ಶಾಲೆಯ ಸುತ್ತಲೂ ಕಾಂಪೌಂಡ್ಗೆ ಅನುದಾನ ನೀಡಿ ಕಾಂಪೌಂಡ್ ಕಟ್ಟಿಸಿರುತ್ತಾರೆ. ಶ್ರೀ ಸುಶೀಲ್ ಎಂಟರ್ಪ್ರೈಸಸ್ ಮಾಲೀಕರಾದ ಶ್ರೀ ಎಸ್ಎಂ ಜಯಕುಮಾರ್ AMBARAGOPPA ಇವರು ಶ್ರೀಮಠ ಶಿವಯೋಗ ಮಂದಿರಕ್ಕೆ ಹಾಗೂ ಶಾಲೆಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡುವಲ್ಲಿ ಸಹಕಾರ ನೀಡಿರುತ್ತಾರೆ. ಶ್ರೀಯುತರಾದ ರಾಮಚಂದ್ರಪ್ಪನವರು ಮತ್ತು ದರ್ಶನ ಸ್ವಾಮಿಯವರು ಶಾಲೆಗೆ ಸಹಕಾರ ನೀಡಿರುತ್ತಾರೆ.
ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಶಾಲೆಯು ಸರ್ಕಾರದ ಅನುದಾನಕ್ಕೆ ಒಳಪಡುವವರೆಗೂ ಸತತವಾಗಿ ಹದಿನೆಂಟು ವರ್ಷಗಳ ಕಾಲ ಶ್ರೀ ರೇವಣಸಿದ್ದ ಮಹಾಸ್ವಾಮಿಗಳವರು ಶಿಕ್ಷಕರಿಗೆ ಗೌರವಧನವನ್ನು ನೀಡುತ್ತಾ ವಿದ್ಯಾರ್ಥಿಗಳ ಕಲಿಕೆಗೆ ಯಾವುದೇ ತೊಂದರೆಯಾಗದಂತೆ ಎಲ್ಲ ವಿಷಯಗಳ ಶಿಕ್ಷಕರನ್ನು ನೇಮಿಸಿಕೊಂಡು ಶಾಲೆ ಮುನ್ನಡೆಸಿಕೊಂಡು ಬಂದಿದ್ದಾರೆ. ಅದರಂತೆ ಶಿಕ್ಷಕರು ಸಹ ಉತ್ತಮವಾಗಿ ಪಾಠ ಬೋಧನೆ ಮಾಡಿ ಉತ್ತಮ ಫಲಿತಾಂಶ ಬರಲು ಕಾರಣರಾಗಿದ್ದಾರೆ. ಕಾಯಕಯೋಗಿ ಲಿಂಗೈಕ್ಯ ಶ್ರೀ ರೇವಣಸಿದ್ದ ಮಹಾಸ್ವಾಮಿಗಳವರ ನಂತರ ಶೀಲ ಸಂಪಾದನಾ ಮಠ ಗೋಣಿಬೀಡಿನ ಮಹಾಸ್ವಾಮಿಗಳಾದ ಅನುಷ್ಠಾನ ಮೂರ್ತಿ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಕಾಳೇನಹಳ್ಳಿ ಕಪ್ಪನಹಳ್ಳಿಯ ಶಿವಯೋಗಾಶ್ರಮದ ಶ್ರೀಮಠದ ಜವಾಬ್ದಾರಿಯನ್ನು ವಹಿಸಿಕೊಂಡ ನಂತರ AMBARAGOPPA ಗ್ರಾಮದಲ್ಲಿ ನಡೆಯುತ್ತಿರುವ ಶ್ರೀ ಗುರು ರುದ್ರಮುನಿ ಪ್ರೌಢಶಾಲೆಯ ಆವರಣಕ್ಕೆ ಮೊಟ್ಟ ಮೊದಲು ಪಾದ ಸ್ಪರ್ಶಿಸಿದ ದಿನದಂದೇ ಅವರು ಮಾಡಿದ ಸಂಕಲ್ಪದಂತೆ ನಮ್ಮ ಶಾಲೆ ನಮ್ಮ ಹೆಮ್ಮೆ ಎಂಬ ಹೆಸರಿನೊಂದಿಗೆ ಇಡೀ ತಾಲೂಕಿನಲ್ಲಿ ಮಾತ್ರವಲ್ಲದೆ ನಮ್ಮ ಜಿಲ್ಲೆಯಲ್ಲಿಯೇ ಮಾದರಿ ಶಾಲೆಯನ್ನಾಗಿ ಮಾಡಲು ಪಣತೊಟ್ಟರು.
ಈ ಶಾಲೆಯ ಶ್ರೇಯಾಭಿವೃದ್ಧಿಗಾಗಿ ಶ್ರಮಿಸುತ್ತಾ ಬಂದಿದ್ದು, ಶ್ರೀ ರೇವಣಸಿದ್ಧ ಮಹಾಸ್ವಾಮಿಗಳವರ ಆಶಯದಂತೆ ಅವರ ಗುರುಗಳ ಹೆಸರಿನಲ್ಲಿ ಶ್ರೀ ಗುರು ರುದ್ರಮುನಿ ಶಿವಯೋಗಿ ಪ್ರೌಢಶಾಲೆ ತೆರೆದಂತೆ ಅವರು ಪಾದ ಸ್ಪರ್ಶಿಸಿದ ಒಂದೇ ವರ್ಷದಲ್ಲಿ ಶ್ರೀಗಳ ಶ್ರೀ ರೇವಣಸಿದ್ಧ ಮಹಾಸ್ವಾಮಿಗಳವರ ಹೆಸರಿನಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯನ್ನ ಪ್ರಾರಂಭ ಮಾಡಿ AMBARAGOPPA ಗ್ರಾಮದಲ್ಲಿ ಶೈಕ್ಷಣಿಕ ಕ್ರಾಂತಿಗೆ ಮುನ್ನುಡಿ ಬರೆದರು. ಅದರಂತೆ ಕೇವಲ ಒಂದು ವರ್ಷದಲ್ಲಿ ಶಾಲೆಗೆ ಸುಸಜ್ಜಿತವಾದಂತಹ ಕಟ್ಟಡವನ್ನು ನಿರ್ಮಾಣ ಮಾಡುವಲ್ಲಿ ಶ್ರೀಗಳ ಪಾತ್ರ ಮಹತ್ವದಾಗಿದೆ. ಶಾಲಾ ವ್ಯವಸ್ಥೆಗೆ ಮುಖ್ಯವಾಗಿ ಬೇಕಾಗಿರುವಂತಹ ನೀರಿನ ವ್ಯವಸ್ಥೆಗೆ ಶ್ರೀ ಭಗೀರಥನು ಗಂಗೆಯನ್ನು ಧರೆಗೆ ತಂದಂತೆ ನಮ್ಮ ಶಾಲಾ ಆವರಣದಲ್ಲಿ ಬೋರ್ವೆಲ್ ಕೊರೆಸಿ ನೀರಿನ ದಾಹವನ್ನು ನೀಗಿಸಿದರು. ಶಾಲಾ ಕಟ್ಟಡ ನಿರ್ಮಾಣದ ಪ್ರತಿಯೊಂದು ಹಂತದಲ್ಲಿ ಶ್ರೀಗಳು ಜೊತೆಯಲ್ಲಿದ್ದು ಮಾರ್ಗದರ್ಶನ ನೀಡುತ್ತಿದ್ದರು. ಇದಷ್ಟೇ ಅಲ್ಲದೆ ಶಾಲೆಗೆ ಭೇಟಿ ನೀಡಿದ ಪ್ರತಿಯೊಂದು ಸಂದರ್ಭದಲ್ಲೂ ಮಕ್ಕಳೊಂದಿಗೆ ಸಂವಾದ ನಡೆಸಿ ಮಕ್ಕಳಲ್ಲಿ ಒಬ್ಬರಾಗಿ ವಿದ್ಯಾರ್ಥಿಗಳಿಗೆ ತರಗತಿಯಲ್ಲಿ ಪಾಠ ಬೋಧನೆಯೊಂದಿಗೆ ಒಳ್ಳೆಯ ಸಂಸ್ಕಾರ ಬೆಳೆಸಿಕೊಳ್ಳುವಂತೆ ವಿದ್ಯಾರ್ಥಿಗಳಿಗೆ ತಿಳಿಸುತ್ತಾ ಸಿಹಿಯನ್ನು ನೀಡುತ್ತಿದ್ದರು. ಇದಲ್ಲದೆ ಶಿಕ್ಷಕರು ತೆಗೆದುಕೊಳ್ಳುವ ಪಾಠ ಬೋಧನೆಯನ್ನು ವೀಕ್ಷಿಸಿ ಮಾರ್ಗದರ್ಶನ ನೀಡುತ್ತಿದ್ದರು. ಶಾಲಾ ಕಟ್ಟಡದ ನಿರ್ಮಾಣಕ್ಕೆ ಮಾತ್ರ ಸೀಮಿತವಾಗದೆ ಶಾಲಾ ಆವರಣದ ಸ್ವಚ್ಛತೆಗೂ ಕೂಡ ಪ್ರಮುಖ ಪ್ರಾಮುಖ್ಯತೆಯನ್ನ ನೀಡುತ್ತಾ ಬಂದಿದ್ದು, ಸಾಲು ಮರದ ತಿಮ್ಮಕ್ಕನಂತೆ ನಮ್ಮ ಶಾಲಾ ಆವರಣದಲ್ಲಿ ಪ್ರತಿಯೊಂದು ಜಾಗದಲ್ಲೂ ಕೂಡ ಸಸಿಗಳು ನೆಡುವಂತೆ ಪ್ರೋತ್ಸಾಹಿಸಿ ಉತ್ತಮ ವಾತಾವರಣವನ್ನು ಸೃಷ್ಟಿಸುವಲ್ಲಿ ಶ್ರೀಗಳ ಪಾತ್ರ ಮಹತ್ವದ್ದಾಗಿದೆ. ಶ್ರೀ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳ ಆಶಯವನ್ನ ಈಡೇರಿಸುವಲ್ಲಿ ಶ್ರೀ ಎನ್ ವಿ ಈರೇಶ್ ಉದ್ಯಮಿಗಳು ಹಾಗೂ ರಾಜ್ಯ ಘಟಕದ ನಿರ್ದೇಶಕರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬೆಂಗಳೂರು ಮತ್ತು ಮಹಾದಾನಿಗಳು ಶ್ರೀಮತಿ ಸುನಂದಮ್ಮ ಮಲ್ಲಿನಾಥ ಲೋನಿಯವರು ನಮ್ಮ ಶಾಲೆಯ ಅಭಿವೃದ್ಧಿಗೆ ತಮ್ಮ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಸಂದೀಪ್ ರವರು ಅಧ್ಯಕ್ಷರು, ಹಾಲು ಉತ್ಪಾದಕರ ಸಹಕಾರ ಸಂಘ AMBARAGOPPA, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರುಗಳು ಹಾಗೂ ಸಿಬ್ಬಂದಿ ವರ್ಗದವರು ನಮ್ಮ ಸಂಸ್ಥೆಯ ಸಿಬ್ಬಂದಿ ವರ್ಗದವರಿಗೆ ಆಸನದ ವ್ಯವಸ್ಥೆಯನ್ನ ಕೊಡುಗೆಯಾಗಿ ನೀಡಿ ಸಹಕಾರ ನೀಡಿರುತ್ತಾರೆ.
ಶಿಕಾರಿಪುರ ತಾಲೂಕು ಕಾಳೇನಹಳ್ಳಿ ನಿವಾಸಿಗಳಾದ ಮತ್ತು ಶ್ರೀಮಠದ ಭಕ್ತರಾದ ದಿವಂಗತ ಶ್ರೀಮತಿ ಚಿಕ್ಕಮ್ಮ ಕೋ ದಿವಂಗತ ಶ್ರೀ ಮಾಚಣ್ಣನವರ ಮಗ ದಿವಂಗತ ಶ್ರೀ ಕೃಷ್ಣಪ್ಪ, ಮಾಜಿ ಪ್ರಧಾನರು ಕಾಳೇನಹಳ್ಳಿ ಇವರ ಸಹೋದರರಾದ ಶ್ರೀ ಮುರುಡಪ್ಪ ಮತ್ತು ಶ್ರೀ ಪಂಚಪ್ಪನವರ ಅಳಿಯ ಶ್ರೀ ಮಂಜುನಾಥ ಗ್ರಾಮಾಭಿವೃದ್ಧಿ ಅಧ್ಯಕ್ಷರು ಕಾಳೇನಹಳ್ಳಿ ಮತ್ತು ಅವರ ಸಹೋದರ ಶ್ರೀ ನಾರಾಯಣ ಇವರುಗಳು ಶ್ರೀ ರೇವಣಸಿದ್ದೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯ ಹೊಸ ಕಟ್ಟಡದ ಪ್ರತಿಯೊಂದು ಕೊಠಡಿಗಳಿಗೆ ಬಾಗಿಲುಗಳನ್ನು ಕೊಡುಗೆಯಾಗಿ ನೀಡಿರುತ್ತಾರೆ.
ಶ್ರೀ ಗುರು ರುದ್ರಮುನಿ ಶಿವಯೋಗಿ ಪ್ರೌಢಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳು ವಿವಿಧ ಹುದ್ದೆಗಳಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅದಲ್ಲದೆ ಈ ಶಾಲೆಯ ಮಕ್ಕಳು ಪಾಠದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ತೊಡಗಿಸಿಕೊಳ್ಳುವಲ್ಲಿ ಶಿಕ್ಷಕರ ಪಾತ್ರ ಮಹತ್ವದಾಗಿದ್ದು, ಪ್ರತಿಭಾ ಕಾರಂಜಿ ಕ್ರೀಡೆಗಳಲ್ಲಿಯೂ ಸಹ ಉತ್ತಮ ಸಾಧನೆಯನ್ನ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಶಾಲೆಯ ಹತ್ತನೇ ತರಗತಿ ವಿದ್ಯಾರ್ಥಿಯಾದ ಕುಮಾರ್ ಹೇಮಂತ್ ಫ್ರೀ ಸ್ಟೈಲ್ ಕುಸ್ತಿಯಲ್ಲಿ ರಾಜ್ಯ ಮಟ್ಟದವರೆಗೂ ಹೋಗಿ ದ್ವಿತೀಯ ಸ್ಥಾನವನ್ನು ಪಡೆದು ಶಾಲೆಗೆ ಕೀರ್ತಿಯನ್ನ ತಂದಿದ್ದಾರೆ. ಮಕ್ಕಳಿಗೆ ಇದಷ್ಟೇ ಅಲ್ಲದೆ ಪಾಠದ ಜೊತೆಗೆ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ತೋಟಗಾರಿಕೆಯ ವಿಷಯಗಳನ್ನು ಬೋಧನೆ ಮಾಡಿ ಶಾಲೆಯಲ್ಲಿ ಶಾಲಾ ಕೈತೋಟವನ್ನು ನಿರ್ಮಿಸಲಾಗಿದೆ. ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ಬದುಕನ್ನು ಕಟ್ಟಿಕೊಳ್ಳಲು ಮಾರ್ಗದರ್ಶನವನ್ನು ನೀಡುತ್ತಿದ್ದಾರೆ ಮತ್ತು ಶಾಲಾ ಆವರಣದಲ್ಲಿಯೇ ತರಕಾರಿ ಮತ್ತು ಸೊಪ್ಪುಗಳನ್ನು ಬೆಳೆದು ಕೃಷಿಯ ಬಗ್ಗೆ ಅರಿವು ಮೂಡಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶ ಶೇಕಡ ನೂರರಷ್ಟು ಬಂದಿದ್ದು, ಇದು ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯವಾಗಿದೆ. ಶ್ರೀ ನವೀನ್ ನಾಯಕ್, ಬ್ರಾಂಚ್ ಮ್ಯಾನೇಜರ್, AMBARGOPPA ಇವರು ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಆಸಕ್ತಿಯಿಂದ ಪಾಲ್ಗೊಳ್ಳುವಂತೆ ಪ್ರೇರೇಪಿಸಲು ಪ್ರತಿ ವರ್ಷ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನವನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡುತ್ತಿದ್ದಾರೆ. ಇದರಲ್ಲಿ ಕುಮಾರಿ ಜ್ಯೋತಿ ಆರ್ ರವರು ಶೇಕಡ ಎಂಬತ್ತೈದು ಅಂಕ ಗಳಿಸಿ ಶಾಲೆಗೆ ಪ್ರಥಮ ಸ್ಥಾನ ಪಡೆದುಕೊಂಡಿರುತ್ತಾರೆ. ಈ ಸಾಲಿನ ವಿದ್ಯಾರ್ಥಿಗಳಲ್ಲಿ ಕುಮಾರಿ ಪ್ರೇಮ ವೈರವರು ಕನ್ನಡ ವಿಷಯಕ್ಕೆ ನೂರ ಇಪ್ಪತ್ತೈದು ಅಂಕಗಳಿಗೆ ನೂರ ಇಪ್ಪತ್ತೈದು ಅಂಕ ಹಾಗೂ ಘನಶ್ರೀ ಎಸ್ ರವರು ಹಿಂದಿ ವಿಷಯದಲ್ಲಿ ನೂರು ಅಂಕಗಳಿಗೆ ನೂರು ಅಂಕಗಳನ್ನು ಪಡೆದುಕೊಂಡಿರುತ್ತಾರೆ. ಇದರಲ್ಲಿ ಒಬ್ಬ ವಿದ್ಯಾರ್ಥಿನಿ ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆಯಾಗಿದ್ದು, ಇಪ್ಪತ್ತ್ಮೂರು ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ ಹಾಗೂ ಇಬ್ಬರು ವಿದ್ಯಾರ್ಥಿಗಳು ಸೆಕೆಂಡ್ ಕ್ಲಾಸ್ನಲ್ಲಿ ತೇರ್ಗಡೆ ಹೊಂದಿದ್ದಾರೆ. ನಮ್ಮ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಶಿಕ್ಷಕರುಗಳು ಪ್ರತಿ ವಿದ್ಯಾರ್ಥಿಗಳನ್ನು ಗಮನಿಸಿ ವೈಯಕ್ತಿಕ ಪರಿಹಾರಗಳನ್ನು ನೀಡಿ ಪಾಠ ಬೋಧನೆ ಮಾಡುತ್ತಿರುವರು. ವಿದ್ಯಾರ್ಥಿಗಳಿಗೆ ಪ್ರಯೋಗಾಲಯವನ್ನು ಬಳಸಿಕೊಂಡು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಪ್ರಯೋಗವನ್ನು ವಿದ್ಯಾರ್ಥಿಗಳಿಂದಲೇ ಮಾಡಿಸಿ ಕಲಿಕೆಯಲ್ಲಿ ಆಸಕ್ತಿಯನ್ನು ಮೂಡಿಸಿಕೊಳ್ಳುವಂತೆ ಶಿಕ್ಷಕರು ಪ್ರೋತ್ಸಾಹವನ್ನು ನೀಡುತ್ತಿದ್ದಾರೆ. ಹಾಗೂ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ ಕೂಡ ನಮ್ಮ ಶಾಲೆಯಲ್ಲಿದ್ದು, ಅದರ ಸದುಪಯೋಗವನ್ನು ಪಡೆದುಕೊಂಡು ಶಿಕ್ಷಕರು ಬೋಧನೆ ಮಾಡುತ್ತಿದ್ದಾರೆ.
ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಯವರೆಗೆ ಪ್ರತಿದಿನ ಒಬ್ಬ ಶಿಕ್ಷಕರು ವಿಶೇಷ ತರಬೇತಿಗಳನ್ನು ತೆಗೆದುಕೊಳ್ಳುತ್ತಾರೆ. ಅದೇ ರೀತಿಯಾಗಿ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ಮೂವತ್ತು ನಿಮಿಷದವರೆಗೆ ವಿದ್ಯಾರ್ಥಿಗಳನ್ನು ಗುಂಪು ರಚನೆ ಮಾಡಿ ಪ್ರತಿಯೊಬ್ಬ ಶಿಕ್ಷಕರುಗಳು ಒಂದೊಂದು ಗುಂಪಿನ ಜವಾಬ್ದಾರಿಯನ್ನು ವಹಿಸಿಕೊಂಡು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಇದಲ್ಲದೆ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ವಿಶೇಷ ತರಬೇತಿಗಳನ್ನು ತೆಗೆದುಕೊಂಡು ಎನ್ ಟಿ ಎಸ್ ಸಿ ಹಾಗೂ ಎನ್ ಎಂ ಎಂ ಎಸ್ ಪರೀಕ್ಷೆಗೆ ಸನ್ನದ್ಧರಾಗಲು ವಿದ್ಯಾರ್ಥಿಗಳಿಗೆ ತಯಾರು ಮಾಡಲಾಗುತ್ತದೆ. ಕಳೆದ ಸಾಲಿನಲ್ಲಿ ವಿದ್ಯಾರ್ಥಿಗಳಿಗೆ ಶ್ರೀಗಳ ಮಾರ್ಗದರ್ಶನದಲ್ಲಿ ಪಠ್ಯಕ್ಕೆ ಪೂರಕವಾದ ಶೈಕ್ಷಣಿಕ ಪ್ರವಾಸವನ್ನು ಕೈಗೊಂಡಿದ್ದು, ಇದರಲ್ಲಿ ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ, ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ದರ್ಶನ, ಮೇಲುಕೋಟೆ ಚಲುವನಾರಾಯಣ ಸ್ವಾಮಿಯ ದರ್ಶನ, ನಂಜನಗೂಡು, ಚಾಮುಂಡಿ ಬೆಟ್ಟ ಹಾಗೂ ಮೈಸೂರು ಜಿಲ್ಲೆಯ ಸಾಂಸ್ಕೃತಿಕ ಪರಂಪರೆಯನ್ನು ತೋರಿಸುವ ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡಲಾಯಿತು.
With the blessings of our holy faith, Shri Rudramuni Mahaswamiji, Shri Revasiddheshwar Mahaswamiji, and Shri Doctor Siddhalinga Mahaswamiji, we embark on this journey to present the annual report for the academic year two thousand twenty-four twenty-five. Let us remember their guidance and wisdom in our hearts as we celebrate this occasion. As someone rightly said, some people dream of success while others wake up every morning and make it happen. With this inspiring thought, a very good evening to one and all present here. It is indeed an honor to present the achievements and highlights of our school this year. Under the guidance of Shri Doctor Siddhalinga Swamiji, we began the academic year with a parent orientation program. Guruji advised us to foster collaboration with parents by conducting parent-teacher meetings, P T Ms, on the first Saturday of every month. Following this principle, we have continued these regular P T Ms, ensuring strong communication between parents and teachers for the holistic development of our students. Recognizing the importance of continuous learning, we organized weekly training sessions for over a month to enhance teachers' communication skills and professional growth.
The training covered various areas such as classroom management, lesson planning, year planning, and weekly planning. These initiatives empower teachers to enrich their teaching learning processes and cater to the development needs of our students. Our teachers implemented numerous hands-on activities to make learning enjoyable and impactful. These activities spanned various subjects and helped students grasp concepts effectively. By embedding experiential learning into the curriculum, we have ensured that students not only acquire knowledge but also learn skills that will stay with them for life. In adherence to state norms, we conducted four formative assessments and two summative assessments this year. After each assessment, answer papers were shared with students and parents, followed by the distribution of report cards. This collaborative approach allowed parents to be actively involved in their children's academic progress, leading to significant improvements in their, in their study skills. The academic year was enriched with a variety of events and celebrations, fostering cultural awareness and holistic development. In Independence Day, students showcased cultural performances and remembered the sacrifices of those who fought for our freedom. In Krishna Janmashtami, to emphasize the importance of milk and dairy products, students dressed as Radha and Krishna, making the event delightful and memorable. On Teachers' Day, students honored their teachers with heartfelt speeches and performance expressing their gratitude. On October, we observed Mahatma Gandhi Jayanti, Lal Bahadur Shastri Jayanti, and Valmiki Jayanti, highlighting their contributions to society. On fourteenth November, Children's Day was celebrated with various sports and cultural activities, ensuring fun and engagement for students. On Kannada Rajyotsava, through cultural programs, students learned about Karnataka's formation and its rich heritage. A government health officer conducted an informative session on health and hygiene, emphasizing its importance in daily life. During a parent-teacher meeting, indoor games were organized for parents.
The enthusiasm and participation of parents fostered a stronger bond between families and the school. So, the upcoming activities and plans are planned in January and February to offer experiential learning opportunities. Engaging co-curricular activities are scheduled for January and February. Sports Day celebrated in January for students and parents, promoting physical fitness and teamwork. On Republic Day, patriotic programs are planned to instill love for the nation. On Science Day, activities will focus on fostering scientific curiosity among students. Summer Camp will be scheduled for April to provide creative and skill-based learning experiences. The new admissions registration for the next academic year begins on January fifteenth. Our school remains committed to nurturing students' academic, physical, and emotional growth. As we reflect on the achievements of two thousand twenty-four and twenty-five, we look forward to scaling new heights in the coming years. Let us continue this journey of excellence together with unwavering faith and determination. Remember, education is the most powerful weapon which you can use to change the world, which was said by Nelson Mandela.
ನಮ್ಮ ಶಾಲೆಯ ಏಳ್ಗೆಗಾಗಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲ ಮಹನೀಯರುಗಳಿಗೆ ನಮ್ಮ ಶಾಲೆಯ ಪರವಾಗಿ ಕೃತಜ್ಞತಾಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಹಾಗೆಯೇ ಇನ್ನು ಮುಂದೆಯೂ ಕೂಡ ಈ ಸಂಸ್ಥೆಯನ್ನು ಅಭಿವೃದ್ಧಿಪಡಿಸಲು ಗ್ರಾಮದ ಎಲ್ಲ ಸಮಾಜದವರು ಹೃದಯಪೂರ್ವಕ ಸಹಕಾರ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಈ ಒಂದು ವಾರ್ಷಿಕ ವರದಿಗೆ ಪುಟ್ಟ ವಿರಾಮವನ್ನು ನೀಡುತ್ತಿದ್ದೇವೆ.